ನಮಸ್ಕಾರ ಸ್ನೇಹಿತರೆ, ನೀವೇನೀಗ ಈ ಒಂದು ಪಾಯಿಂಟನ್ನು ನೋಡ್ತಾ ಇದ್ದೀರಿ, ಒಂದು ಬರ್ಡ್ ಶಾಟಿಂದ ಬಂದಂಥ ಒಂದು ಪಾಯಿಂಟನ್ನು ಏನು ನೋಡ್ತಾ ಇದ್ದೀರಿ, ಹ್ಮ್? ಇದೇ ತಾಲೂಕು ಪಂಚಾಯಿತಿ ಕಟ್ಟಡ. ಏನು ನೂತನವಾಗಿ ಮೊಳಕಾಲ್ಮೂರಲ್ಲಿ ತಾಲೂಕು ಪಂಚಾಯಿತಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆಯಲ್ಲ, ಅದೇ ಜಾಗನೇ ನೀವೀಗ ನೋಡಿದ್ದು. ಈ ಜಾಗದಲ್ಲಿ ಈಗ ನೂತನವಾಗಿ ತಾಲೂಕು ಪಂಚಾಯಿತಿಯ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಆಗಲೇ ಒಂದಷ್ಟು ಏನು ಬುನಾದಿ ಮಟ್ಟಕ್ಕೆ ಆ ಕಾಮಗಾರಿ ಬಂದು ನಿಂತಿದೆ. ಆ ಮಧ್ಯದಲ್ಲಿ ಒಂದಷ್ಟು ಮಳೆ ಬಂದಿದೆ, ಹಾಗಾಗಿ ಆ ಕೆಲಸ ಅಲ್ಲಿಗೆ ಸ್ಥಗಿತ ಆಗಿದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ತಂಟೆ ತಕರಾರುಗಳು ಕೂಡ ಇದಾವೆ. ಪಕ್ಕದಲ್ಲೇ ಸಂತೆ, ಈಗ ಸದ್ಯಕ್ಕೆ ಆ ಸಂತೆಗೆ ಸ್ಟೇ ತಂದು ನಿಲ್ಲಿಸಿದ್ದಾರೆ. ಖಾಸಗಿ ವ್ಯಕ್ತಿ ಇದು ನಂದು ಅಂತ ಹೇಳ್ಬಿಟ್ಟು ಹೈಕೋರ್ಟಿಗೆ ಮೊರೆ ಹೋಗಿದ್ರು. ಹೈಕೋರ್ಟು ಅವರಿಗೆ ಸ್ಟೇ ಕೊಟ್ಟಿದೆ. ಈಗ ಆ ಜಾಗದಲ್ಲಿ ಸಂತೆ ನಡೀತಿಲ್ಲ, ಬದಲಾಗಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ, ಅಂದರೆ ಏನು ಆ ಹೈವೇ ರಸ್ತೆ ಏನಿದೆಯಲ್ಲ ಅಲ್ಲಿ ಸಂತೆ ನಡೀತಾ ಇದೆ. ಆ ರೋಡು ಪಕ್ಕದಲ್ಲಿ ಸಂತೆ ನಡೀತಾ ಇದೆ. ಹಾಗೆ ಆ ಸಂತೆಯ ಒಂದಷ್ಟು ಕೂಗಳತೆಯ ದೂರದಲ್ಲಿ ಈ ತಾಲೂಕು ಪಂಚಾಯಿತಿ ಕಟ್ಟಡವನ್ನು ಕಟ್ತಿದ್ದಾರೆ. ತಾಲೂಕು ಪಂಚಾಯಿತಿ ಕಟ್ಟಡವನ್ನು ಕಟ್ತಾ ಇದ್ದಾರೆ. ನಾನಾಗಲೇ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಆಗ ನಿಮಗೆ ಕ್ಲಿಯರ್ ಆಗಿ ಆ ವಿಷಯವನ್ನು ಹೇಳಿದ್ದೀನಿ. ಏನು ಭೀಕರಬ್ ಅಂತ ಏನಿರುತ್ತಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಯಾರೂ ಕೂಡ ಬಳಸೋ ಹಾಗಿಲ್ಲ ಅಂತ. ಸಾಲದಕ್ಕೆ ಇಲಾಖೆಯವರೇ ಇದು ಭೀಕರ, ಇದನ್ನು ಯಾವ ಕಾರಣಕ್ಕೂ ಕೂಡ ಬಳಸೋ ಹಾಗೆ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಲೆಟ್ರನ್ನು ಕೂಡ ಕೊಟ್ಟಿದ್ದಾರೆ. ಆದಾಗ್ಯೂ ಕೂಡ ಆದಾಗ್ಯೂ ಕೂಡ ಅಲ್ಲಿ ಏನು ಈಗ ನೀವು ನೋಡ್ತಾ ಇದ್ದೀರಿ, ಈ ಜಾಗದಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮತ್ತು ಒಂದು ಒಂದು ಗೊಂದಲವನ್ನು ಅವರಲ್ಲಿ ಇಲಾಖೆಯವರು ಸೃಷ್ಟಿ ಮಾಡಿದ್ದಾರೆ. ಏನು, ಈಗ ನೀವೇನು ನೋಡ್ತಾ ಇದ್ದೀರಿ, ನೀರು ನಿಂತಿರುವಂಥ ಜಾಗ ಇದೆಯಲ್ಲ ಇದು, ಈ ನೀರು ನಿಂತಿರೋ ಜಾಗ ಸಮತಟ್ಟಾದ ಜಾಗ, ಸಮತಟ್ಟಾದ ಜಾಗ ಅದು ಬೀಕರಾಬು. ಈಗೇನು ಸಂತೆ ನಡೀತಿದೆಯಲ್ಲ ಆ ಜಾಗ ಕೆರೆ.
ಹ್ಮ್ ನೋಡಿ, ಆ ಇಲಾಖೆಯ ಆ ಯಾರವತ್ತು ಸರ್ವೆ ಮಾಡಿದಂತಹ, ಅದಕ್ಕೆ ಅದನ್ನು ಒಪ್ಪಿಗೆ ಕೊಟ್ಟಂತಹ ಆ ಮೂರ್ಖ ಅಧಿಕಾರಿ ಯಾರಿದ್ರು ಗೊತ್ತಿಲ್ಲ, ಅದು ಯಾವುದೋ ಕಾಲದಲ್ಲಿ ಆಗೋಗ್ಬಿಟ್ಟಿದೆ ಆಗೋಗ್ಬಿಟ್ಟಿದೆ ಏನೋ ಈಗ ಏನು ತಾಲೂಕ್ ಪಂಚಾಯತಿ ಕಟ್ಟಡ ಕಟ್ತಾ ಇದ್ದಾರೆ, ಏನೇನೋ ನೀರೆಲ್ಲ ನಿಂತಿದೆಯಲ್ಲ, ಅದು ಸಮತಟ್ಟು ಜಾಗ, ಅದು ಬೀಕರಾಬು. ಅದೇ ಈಗ ಸಂತೆ ಏನು ನಡೀತಾ ಇತ್ತಲ್ಲ, ಸಂತೆಗೆ ಅಂತ ಹೇಳ್ಬಿಟ್ಟು ಆ ತೋರಿಸಿದ ಜಾಗ, ಸಂತೆಗಂತ ನಿಗದಿ ಮಾಡಿದಂಥ ಜಾಗ ಏನಿತ್ತಲ್ಲ, ಈಗೇನು ಸಂತೆ ನಿರ್ಮಾಣ ಆಗ್ತಿದೆಯಲ್ಲ, ಸಂತೆ ನಡೆಯುವಂಥ ಜಾಗ ಇದೆಯಲ್ಲ, ಅದು ಕೆರೆ ಅನ್ನುವಂಥದ್ದು ಹೇಳಿ. ಸೊ ಇದನ್ನ ಇಟ್ಟುಕೊಂಡು ಈಗ ಖಾಸಗಿ ವ್ಯಕ್ತಿಯೊಬ್ಬರು ಹೈಕೋರ್ಟ್ಗೆ ಸ್ಟೇ ಹೋದರು, ಅದಕ್ಕೆ ಹೈಕೋರ್ಟ್ ಸ್ಟೇ ಕೊಡ್ತು. ನೋಡಿ, ಇಲ್ಲಿ ಸಮತಟ್ಟಾದ ಜಾಗ ಅಂತಂದರೆ ನೀಟಾಗಿ ನಿಮ್ಗೆ ಕಾಣ್ತಾ ಇದೆ. ಬರೀ ಒಂದು ಚಿಕ್ಕ ಮಳೆಗೆ ಇಡೀ ಆ ಅಷ್ಟು ಪ್ರದೇಶವನ್ನು ಅದು ಆಕ್ರಮಿಸ್ಕೊಂಡಿದೆ. ಯಾಕಂದರೆ ಅದು ಕೆರೆ. ಮೊದಲೆಲ್ಲ ಈಗ ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ ಅದನ್ನು ನೋಡ್ತಾ ಬಂದಿದ್ದೇವೆ, ಅದು ಕೆರೆ. ಸಾಲದಕ್ಕೆ ಈ ಕೆರೆಯ ಅಂಗಳದಲ್ಲಿ ಈ ಕೆರೆಯ ಅಂಗಳದಲ್ಲಿ ಒಂದಷ್ಟು ಖಾಸಗಿಯವರು ಈಗಾಗಲೇ ನಿವೇಶನವನ್ನು ಮಾಡಿ ಮಾರ್ಬಿಟ್ಟಿದ್ದಾರೆ. ಕೆಲವರಲ್ಲಿ ಕಟ್ಟಡವನ್ನು ಕಟ್ಟಿದ್ದಾರೆ, ಆಗಲೇ ಅಲ್ಲಿ ಒಂದಷ್ಟು ವಾಸ ಮಾಡ್ತಿದ್ದಾರೆ ಆ ಕೆರೆ ಅಂಗಳದಲ್ಲಿ. ಅದನ್ನು ಪೂರ ನೋಡಿದ್ರೆ ಒಂದಷ್ಟು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಈಗೇನದು ಆ ಕಟ್ಟಡ ಕಟ್ಟೋದಿಕ್ಕೆ, ತಾಲೂಕ್ ಪಂಚಾಯತಿ ಕಟ್ಟಡ ಕಟ್ಟೋದಿಕ್ಕೆ ಈ ಹದಿನೈದು ಅಂದರೆ ಇವತ್ತಿಗೆ ಒಂದು ವರ್ಷ ಆಗುತ್ತೆ, ಒಂದು ವರ್ಷ. ಆ ಶಂಕುಸ್ಥಾಪನೆ ಮಾಡೋದಕ್ಕೆ ಹೋದಂತಹ ಅಲ್ಲಿ ಶಾಸಕರು ಹೋಗ್ತಾರೆ, ಇತರೆ ಅಧಿಕಾರಿಗಳೆಲ್ಲರೂ ಹೋಗ್ತಾರೆ. ಕೊನೆ ಪಕ್ಷ ಅವರಿಗೆ ಅನ್ಸೋದಿಲ್ವಾ, ಅರೆ ಇದು ಕೆರೆಯ ಜಾಗ, ಇದು ಇಲ್ಲಿ ಕೆರೆ ನಿಲ್ತದೆ, ಮಳೆ ಬಂದ್ರೆಲ್ಲ ನೀರು ಆವರಿಸ್ಕೊಳ್ಳುತ್ತೆ ಅನ್ನೋ ಒಂದು ಕನಿಷ್ಠ ಜ್ಞಾನ ಕೂಡ ಇವ್ರುಗಳು ಯಾರಿಗೂ ಇರಲಿಲ್ವಾ? ಸಾಲದಕ್ಕೆ ಅದನ್ನ ನಿರ್ಮಿತಿ ಕೇಂದ್ರಕ್ಕೆ ವಹಿಸಲಾಗಿದೆ. ಆ ನಿರ್ಮಿತಿ ಕೇಂದ್ರದವರು ಯೋಜನಾ ಅಧಿಕಾರಿಗಳು, ಏನೋ ಯೋಜನಾ ನಿರ್ದೇಶಕರು ಅಂತ ಏನಿರ್ತಾರೆ, ಆ ಇಂಜಿನಿಯರ್ಗಳೆಲ್ಲ ಒಂದಷ್ಟು ಇರ್ತಾರಲ್ಲ, ಅವ್ರಿಗಾದ್ರೂ ಒಂದು ಕಾಮನ್ ಸೆನ್ಸ್ ಬೇಡವಾ? ಸರ್, ಇದು ಕೆರೆ ಅಂಗಳ, ನಾವು ಇಲ್ಲಿ ಕಟ್ಟಡವನ್ನು ಕಟ್ಟಿದ್ರೆ ಇದು ಮುಂದೆ ನೀರಲ್ಲಿ ಮುಳುಗೋಗ್ತದೆ, ನೀರು ಪೂರ ಇದನ್ನು ಆವರಿಸ್ಕೊಳ್ತದೆ ಅನ್ನುವಂಥ ಒಂದು ಸಣ್ಣ ಪ್ರಜ್ಞೆ ಕೂಡ ಇವ್ರುಗಳಿಗೆ ಯಾರಿಗೂ ಕೂಡ ಇರ್ಲಿಲ್ವಾ? ನೋಡಿ, ಈಗ ನೋಡ್ತಾ ಇದ್ದೀರಿ ನೀವು, ಒಂದು ಚಿಕ್ಕ ಮಳೆ, ಏನು ಮಾಮೂಲಿಯಾಗಿ ಒಂದು ಮಳೆ ಬಂತು, ಅದಕ್ಕೇನೆ ಆ ಇಡೀ ಪ್ರದೇಶವನ್ನ ನೀರು ಆವರಿಸ್ಕೊಂಡಿದೆ. ಹ್ಮ್ ಇನ್ನು ಒಂದು ವೇಳೆ ದೊಡ್ಡದಾಗಿ ಮಳೆ ಬಂದ್ರೆ ಏನು? ಹ್ಮ್ ಒಂದು ಕಾಮನ್ ಸೆನ್ಸ್ ಇಲ್ಲದೆ ಇಲ್ಲಿ ಕಟ್ಟಡ ನಿರ್ಮಾಣ ಮಾಡಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಅಲ್ಲಿ ಅಲ್ಲಿ ಕಟ್ಟಡ ಕಟ್ತಾ ಇದ್ದಾರಲ್ಲ, ಅವ್ರಿಗೊಂದು ಕಾಮನ್ ಸೆನ್ಸ್.
ಅರೆ ಹೌದು, ಮಳೆ ಬಂದರೆ ಇದು ಮುಳುಗೋಗ್ತದೆ, ನಾವು ಕಟ್ಟಬೇಕು ಬೇಡವಾ ಅನ್ನೋ ಒಂದು ಪ್ರಜ್ಞೆ ಬೇಡವಾ? ಸರಿ, ಕಟ್ಟಡ ಬೇಕು, ಓಕೆ, ಹಂಗಂತ ಹೇಳ್ಬಿಟ್ಟು ಎಲ್ಲಂದ್ರಲ್ಲೇ ಕಟ್ಬಿಡೋದಾ? ಇಲ್ಲಂದ್ರೆ ಅಲ್ಲೇ ಕಟ್ಟೋದಾ? ಆ ನಂತರ ಏನು ಮಾಡೋದು? ಮಳೆ ಬಂದಾಗ ಇಡೀ ಆಫೀಸನ್ನೆಲ್ಲ ಒಂದು ಕಡೆ ಶಿಫ್ಟ್ ಮಾಡ್ಕೊಳ್ಳೋದಾ? ಏನು ಅಡಗ್ಲಜ್ಜಿ ಕತೆಗಳ ಅಥವಾ ಏನು ಬುಡುಬುಡಿಕೆ ಕೆಲಸಗಳ? ಏನ್ರಿ ಇವ್ರು ಕಾಮನ್ ಸೆನ್ಸ್ ಇಲ್ದಂಗೆ ನಡ್ಕೊಂಡ್ರೆ ಒಂದು ಪ್ರಜ್ಞೆ ಬೇಡವಾ? ಇವ್ರನ್ನ ಯಾರು ಇವ್ರು ಇವ್ರನ್ನ ಇವರೆಲ್ಲ ಹೋಗ್ಲಿ ಅಲ್ಲಿ ಇಂಜಿನಿಯರ್ಗಳಂತಿದ್ರಲ್ಲ, ಇವ್ನಿಗೆ ಯಾವನ್ ಸರ್ಟಿಫಿಕೇಟ್ ಕೊಟ್ರಿ ಇವ್ರಿಗೆಲ್ಲ? ನೀವು ಇಂಜಿನಿಯರ್ಗಳಪ್ಪ ಹೋಗಿ ಕಿತ್ತೆಡ್ರಾಕ್ರಿ ಅಂತ ಕಳಿಸ್ತವ್ರು ಯಾರು ಇವ್ರನ್ನ? ಹ್ಮ್ ಯಾವನೊಬ್ಬ ಕಾಂಟ್ರಾಕ್ಟ್ದಾರರಿಗೆ ಅಥವಾ ಇನ್ಯಾರು ಅದರಿಂದ ಒಂದಷ್ಟು ದುಡಿಮೆ ಮಾಡ್ಕೊಳ್ಳೋಂಥವ್ರಿಗೆ ಅವ್ರಿಗೇನು ಎಲ್ಲಾದ್ರೇನು ನಮಗೊಂದಷ್ಟು ದುಡಿಮೆ ಆಗಲಿ ಅನ್ನಂಗೆ ಇರ್ತಾರೆ. ಆದ್ರೆ ಆ ಇಂಜಿನಿಯರ್ಗಳು ಅನ್ಸ್ಕೊಂಡಿರೋ ಆ ಅಯೋಗ್ಯರಿಗಾದ್ರೂ ಕೂಡ ಬೇಕಲ್ಲ. ಹ್ಮ್ ಇಂಜಿನಿಯರ್ಗಳು ಅನ್ಕೊಂಡು ಒಂದು ಸರ್ಟಿಫಿಕೇಟ್ ಕುತ್ತಿಗೆ ನೇ ತಕ್ಕೊಂಡು ಬರ್ತಾರಲ್ಲ, ಅವರಿಗಾದ್ರೂ ಅಂಥದ್ದೊಂದು ಪ್ರಜ್ಞೆ ಇರ್ಬೇಕಲ್ಲ. ಕೆರೆ ಅಂಗಳದಲ್ಲಿ ಕಟ್ತಿದ್ದಾರೆ, ಯಾರು ಕ್ಯಾಕರ್ಸ್ ಮಕ್ಕುಗಿ ಅಲ್ವಾ ಇವರಿಗೆ? ಬಹುಶಃ ಉಗಿಯೋರು ಇಲ್ದಿದ್ದಕ್ಕೇನೆ ಇವ್ರು ಹಿಂಗೆ ಆಡ್ತಿದ್ದಾರೆ. ಹ್ಮ್ ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತಲ್ರಿ. ಅಂದ್ರೆ ಸರ್ಕಾರದ ದುಡ್ಡು ಅಂದ್ರೆ ಬಿಟ್ಟಿ ಬಿದ್ದಿರದ. ಹ ಈಗಾಗಲೇ ಸುಮಾರು ಸಾರಿ ಇದನ್ನ ಒಂದಷ್ಟು ಮನವಿ ಮಾಡಿದ್ದಾಗಿದೆ. ನೋಡ್ರಿ, ಅಲ್ಲಿ ನಾವು ಸುಮಾರು ಹೇಳಿದೀವಿ, ಅಲ್ಲಿ ಇದಿಷ್ಟು ಕೆರೆ ಅಂತ ಹೇಳುವಂಥ ಜಾಗನ ಪೂರ ಅಳತೆ ಮಾಡಿ ಕೆರೆಗೆ ಎಷ್ಟು ಬರ್ತದೆ, ಅಥವಾ ಖಾಸಗಿಯವ್ರದ್ದು ಆ ಕಡೆ ಪಕ್ಕದಲ್ಲಿ ಏನಾದರೂ ಜಾಗ ಇದ್ರೆ ಅದು ಅವರಿಗೆ ಬಿಟ್ಕೊಡೋಂಥದ್ದಾಗಬೇಕು, ಅಥವಾ ಕೆರೆಗೆ ಸಂಬಂಧಪಟ್ಟದ್ದಾದ್ರೆ ಕೆರೆಗೆ ಸಂಬಂಧಪಟ್ಟಿದ್ದಾದರೆ ಅದು ಸರ್ಕಾರದ ವಶದಲ್ಲೇ ಇರಬೇಕು ಮತ್ತು ಅದನ್ನು ಹಾಗೆ ಉಳಿಸ್ಬೇಕು ಅಂತ. ಎಷ್ಟು ರಾಜಾರೋಷವಾಗಿ ಸರ್ಕಾರದ ಒಂದು ನಿಯಮವನ್ನ ಇವರು ಅತಿಕ್ರಮಣ ಮಾಡ್ತಾರೆ ಅಂದ್ರೆ ಹೇಳೋರು ಕೇಳೋರು ಯಾರು ಇಲ್ವಲ್ರಿ? ಬರೇ ಪಕ್ಷ ಹೇಳೋರು ಕೇಳೋರು ಯಾರು ಇಲ್ಲ ಅಂತಂದ್ರೆ ನಿಮ್ಮ ನಿಮ್ಮ ಮನಸ್ಸುಗಳಿಗಾದ್ರೂ ಒಂದು ನಾಚಿಕೆ ಅನ್ನೋದು ಆಗ್ಬೇಕಲ್ವಾ? ನಿಮ್ಮ ಆತ್ಮಸಾಕ್ಷಿ ಅನ್ನೋದು ಇರ್ಬೇಕಲ್ವಾ? ಹ್ಮ್ ಜಲಮೂಲವನ್ನ ಹಾಳು ಮಾಡಿ ನಾಳೆ ಏನ್ ಕುಡಿತೀರಿ? ಹ್ಮ್ ಏನಕ್ಕೆ ಮಾಡಿದ್ರು ಹಿಂದೆ ಹಿರಿಯರೆಲ್ಲ ಕೆರೆ, ಕುಂಟೆ, ಕಾಲುವೆ ಹಾ ಇವೆಲ್ಲ ಏನಕ್ಕೆ ಮಾಡಿದ್ರು? ನೀರು ನಿಲ್ತದೆ ಅಲ್ಲಿ. ಮತ್ತು ಸಾಲದಕ್ಕೆ ಮೊಳಕಾಲ್ಮೂರಲ್ಲಿ ಒಂದು ಕೆರೆ ಇಲ್ಲ. ಹ್ಮ್ ಯಾಕಂದ್ರೆ ಅಂಥದ್ದೊಂದು ಬೆಳೆಯುವಂಥ ಒಂದು ಊರು ಅಲ್ವಾ? ಆ ಜಲಮೂಲವನ್ನೇ ಇವರು ಅದಕ್ಕೆ ಕೊಳ್ಳಿಡಕ್ಕೆ ಹೊರಡ್ತಾರಂದ್ರೆ ಇವ್ರನ್ನ ಏನು ಕರಿಬೇಕು? ಇವ್ರ ಮನಸ್ಥಿತಿ ಎಂಥದ್ದು? ಏನ್ರಿ ಇವ್ರು ಸಾವಿರ ವರ್ಷ ಬದುಕ್ತಾರೇನ್ರಿ? ಹಾ ಯಾವ್ಯಾವುದೋ ಉದ್ದೇಶಗಳಿಗೆ ಒಳಗೇನೋ ಒಂದು ಬೇರೆ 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 ಇದ್ರ ಹಿಂದೆ ಬರೀ ಒಂದು ಕುಳ್ಳ ಐಡಿಯಾಗಳು, ಅವರ ಸ್ವಾರ್ಥದ ಯೋಚನೆಗಳು, ಬರೀ ಸ್ವಾರ್ಥ, ಅದಕ್ಕೋಸ್ಕರ ಬೇರೆ ಏನೋ ಹೇಳೋದು, ಅದೇನು ದೇಶ ಉದ್ಧಾರದ ಮಾತುಗಳನ್ನು ಮಾತಾಡೋದು, ಬಹಳ ದೊಡ್ಡದಾಗಿ ಅಭಿವೃದ್ಧಿ ಮಾಡಿಬಿಡ್ತೀವಿ ಅನ್ನಂಗೆ ಏನೆಲ್ಲ ಬೊಂಬಡೆ ಹೊಡೆದು ಕೊನೆಗೆ ಅಲ್ಲಿ ಮಾಡೋದೇನಂದ್ರೆ ಒಂದು ಅನಾಹುತ.
ಇಲ್ಲಾಂದರೆ ಹೋಗ್ತಾ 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 ಆ ಕೆರೆ ಒಡ್ಡೊಡೆಯೋದು, ಕೆರೆ ಒಡ್ಡೊಡೆದ್ಬಿಟ್ಟು ಏ ಇಲ್ಲ ಇಲ್ಲೆಲ್ಲಿ ನೀರು ನಿಲ್ತಿಲ್ವಲ್ಲ ಅಂತ ಒಂದು ಸೋದಿ ಹೊಡೆಯೋದು. ಜಿಲ್ಲಾಧಿಕಾರಿಗಳೇ, ನಿಮ್ಮ ಗಮನಕ್ಕೂ ತಂದಿದ್ದೀವಿ. ಹ್ಞೂ ತಹಶೀಲ್ದಾರ್, ಪಟ್ಟಣ ಪಂಚಾಯತಿ, ತಾಲೂಕ್ ಪಂಚಾಯತಿ, ಹಾಗೆ ನಿರ್ಮಿತಿ ಕೇಂದ್ರದವ್ರಿಗೆ ಎಲ್ಲರ ಗಮನಕ್ಕೂ ತಂದಿದ್ದೀವಿ. ಆದರೆ ಯಾರಿಗೂ ಬೇಕಿಲ್ಲ. ಅದೇ ಇವ್ರುಗಳೇನಿದಾರಲ್ಲ, ಇದಕ್ಕೇನು ಸಂಬಂಧಪಟ್ಟಿರೋರು ಇದ್ದಾರಲ್ಲ, ಇವರ ಮನೆ ಅಕ್ಕಪಕ್ಕದವ್ರು ಯಾರಾದರೂ ಒಂದೇ ಒಂದು ಇಂಚು ಒಂದು ಇಂಚು ಯಾರಾದರೂ ಒತ್ತುವರಿ ಮಾಡಿದ್ರೆ ಹ್ಮ್ ಅಚ್ಚ ನೋಡ್ಬೇಕು ಇವ್ರ ಹಾರಾಟ, ಚೀರಾಟಗಳು, ಆ ಕಾನೂನು ಹೋರಾಟಗಳು ಅಷ್ಟೆಲ್ಲ ಮಾಡುವಂಥವ್ರು ಇಂಥದ್ದು ಬೇಕಿಲ್ಲ. ಅರೆ ಒಂದು ಜಲಮೂಲವನ್ನ ನಾಶ ಮಾಡ್ತಿದೀವಿ ನಾವು ಅನ್ನೋ ಒಂದು ಸಣ್ಣ ಪ್ರಜ್ಞೆ ಇಲ್ಲದಂಗೆ ನಡ್ಕೊಳ್ತಿದ್ದಾರೆ ಇವ್ರು ಅಂದ್ರೆ ಇವ್ರನ್ನ ಏನಂತ ಕರಿಬೇಕು? ಹ್ಮ್ ಏನಂತ ಕರಿಬೇಕು? ಇಂಥ ಸಂಪತ್ಗ ಇವರೆಲ್ಲ ಓದ್ಕೊಂಡು ಇಂಜಿನಿಯರ್ಗಳು, ಇನ್ನೇನು ಅಧಿಕಾರಿಗಳಾಗೋದು? ಇಂದಿನ ಏನು ಆ ಏನು ಓದದೇ ಇರುವಂಥ ಜನ ಇಂಥದನ್ನೆಲ್ಲ ನಮಗೆ ನಿರ್ಮಾಣ ಮಾಡಿ ಬಿಟ್ಟು ಹೋಗಿದಾರಲ್ಲ, ಅವ್ರಿಗೆ ಇರುವಂಥ ಒಂದು ಕನಿಷ್ಠ ಕನಿಷ್ಠ ಕಾಳಜಿ ಕೂಡ ಈ ಅಯೋಗ್ಯರುಗಳಿಗಿಲ್ಲ. ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟವ್ರು ಏನು ಇದನ್ನು ಉಳಿಸುವಂಥವ್ರು ಏನಿದ್ದಾರೆ, ಆ ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋಂಥವ್ರು, ನಿರ್ಮಿತಿ ಕೇಂದ್ರದವ್ರು ಇರ್ಬೋದು, ತಾಲೂಕು ಆಡಳಿತದವ್ರು ಇರ್ಬೋದು, ಜಿಲ್ಲಾ ಆಡಳಿತದವ್ರು ಇರ್ಬೋದು, ಇವ್ರಿಗಾರಿಗೂ ಕನಿಷ್ಠ ಕಾಳಜಿಯು ಕೂಡ ಈ ಪ್ರಕೃತಿಯ ಮೇಲೆ, ಈ ನೆಲ, ಜಲ, ಭಾಷೆ, ಇಲ್ಲಿಯ ಪ್ರಕೃತಿ ಇವುಗಳ ಮೇಲೆ ಸಣ್ಣ ಒಂದು ಚಿಕ್ಕ ಚಿಕ್ಕ ಕಾಳಜಿ ಕೂಡ ಇವ್ರುಗಳಿಗಿಲ್ಲ. ಹಾಗಾಗಿ ಈಗ ಆಡ್ತಾರೆ. ಹಿಂಗೆ ಅಂದರೆ ನಾನಾಗಲೇ ಸುಮಾರು ಸರಿ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳ್ತೀನಿ, ಯಾವುದೋ ಒಬ್ಬ ಕಾಂಟ್ರಾಕ್ಟ್ದಾರಗಳನ್ನ ಬಳಸು ಏನು ಬದುಕಿಸೋದಿಕ್ಕೆ, ಗುತ್ತಿಗೆದಾರರನ್ನ ಬದುಕಿಸೋದಿಕ್ಕೆ ಇವತ್ತಿನ ಕಾಮಗಾರಿಗಳು ಸೃಷ್ಟಿಯಾಗ್ತಿದೆ ವಿನಃ ಅದು ಜನಗಳಿಗೆ ಅನುಕೂಲಕ್ಕಂತೂ ಖಂಡಿತ ಅಲ್ಲ. ಜನಗಳಿಗೆ, ಸಾರ್ವಜನಿಕರಿಗೆ ಅನುಕೂಲಕ್ಕಂತಲೇ ಮಾಡೋದಾಗಿದ್ದರೆ ಅಂಥದ್ದನ್ನೆಲ್ಲ ಯೋಚನೆ ಮಾಡಿ ಇಲ್ಲಿ ಮಾಡಬೇಕು ಬೇಡವೋ ಅಂತ ಯೋಚನೆ ಮಾಡ್ತಿದ್ರು. ಗುತ್ತಿಗೆದಾರರನ್ನ ಬದುಕ್ಸೋಕ್ಕೋಸ್ಕರನೇ ಇಡೀ ಒಂದು ವ್ಯವಸ್ಥೆ ಮೂರ ಬಿಟ್ಟು ನಿಂತ್ಕೊಳ್ತದೆ ಅಂದರೆ ಅದಕ್ಕೇನು ಅನ್ಬೇಕು? ಇನ್ನಾದರೂ ಯೋಚನೆ ಮಾಡಿರಿ. ಜೊತೆಗೆ ಇಲ್ಲಿ ಒಂದಷ್ಟು ಸಂಘಟನೆಗಳಿದ್ದಾವೆ ಸಂಘಟನೆಗಳಿದ್ದಾವೆ ನೆಲ, ಜಲ, ಭಾಷೆ, ಗಡಿ, ದಲಿತ, ರೈತ, ಇವೆಲ್ಲ ಹೆಸರುಗಳನ್ನ ಹಿಡ್ಕೊಂಡಂಥ ಸಂಘಟನೆಗಳಿದ್ದಾವೆ. ಅಪ್ಪಿ ತಪ್ಪಿ ಕೂಡ ಒಂದು ಉಸಿರು ಬಿಡ್ತಿಲ್ಲ ಅಂದರೆ ಇವ್ರ ಜವಾಬ್ದಾರಿ ಏನು ಅನ್ಬೇಕು? ಹ್ಞೂ ಇವ್ರ ಜವಾಬ್ದಾರಿ ಏನು ಅನ್ಬೇಕು?
ಅಲ್ವಾ? ಅಲ್ಲಿ ಎಲ್ಲೋ ದೂರದಲ್ಲಿ ಏನೆಲ್ಲ ಏನೇನೋ ಆಗ್ತಾ ಇದೆ ಅಂದಾಗ ಅವಕ್ಕೆ ಕೂಗಾಕು ಈ ಸಂಘಟನೆಗಳು ಹ್ಮ್, ತನ್ನದೇ ಬುಡದಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ, ಇಂಥದ್ದೊಂದು ಅನಾಹುತ ನಡೀತಾ ಇದೆ ಅಂದಕ್ಕೆ ಧ್ವನಿನೇ ಎತ್ತಲ್ಲ ಅಂದರೆ ಸಂಘಟನೆಗಳೆಲ್ಲ ಇದಾವ ನಿಜಕ್ಕೂ? ಹ್ಞೂ ತಾಲೂಕಲ್ಲಿ ಸಂಘಟನೆಗಳಿದಾವ? ಏನಾದ್ವು ಅವೆಲ್ಲ? ಧ್ವನಿ ಎತ್ತಬೇಕಲ್ವಾ? ನೆಲ, ಜಲ, ಭಾಷೆ, ಗಡಿ, ಹ್ಞೂ ದಲಿತ, ರೈತ, ಕಾರ್ಮಿಕ, ಇದನ್ನೆಲ್ಲ ಇಟ್ಕೊಂಡು ನಾವೇನೋ ಮಾಡ್ತೀವಿ ಅಂತ ಹುಟ್ಟಿದ ಸಂಘಟನೆಗಳಾದರೂ ಏನಾದವು? ಸಂಘಟನೆಗಳಾದರೂ ಏನಾದವು? ಯಾಕಂದರೆ ಅಂದ್ಕೊಂಡ್ರೆ ದೊಡ್ಡ ವಿಷಯ ಏನಲ್ಲ ಸಂಘಟನೆಗಳಿಗೆ, ಆದರೆ ಒಂದು ನಿಖರತೆ ಬೇಕು, ಹ್ಮ್? ನಿಖರತೆ ಬೇಕು. ಹಾಗೆ ಕಡಾಖಂಡಿತವಾಗಿ ಖಂಡಾತುಂಡವಾಗಿ ಖಂಡಿಸುವಂತಹ ವರದಿಗಾರಿಕೆ ಎಲ್ಲೋಯ್ತು? ಇವತ್ತು ಇಡೀ ತಾಲೂಕಿನ ತುಂಬ ತಾಲೂಕಿನ ತುಂಬ ಒಂದಷ್ಟು ಮಾಧ್ಯಮಗಳಿದ್ದಾವೆ. ಆದರೂ ಕೂಡ ಇಂಥ ಅನಾಹುತನ ತಡೆಯೋಕ್ಕಾಗ್ತಿಲ್ಲ ಅಂದರೆ ಅದು ಯಾರಿಗೆ ಇನ್ಸಲ್ಟ್? ಯಾರನ್ನು ಧಿಕ್ಕರಿಸ್ದಾಗೆ? ಯಾಕಂದರೆ ಇವರೆಲ್ಲರ ಜವಾಬ್ದಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮತ್ತು ಹಣಬಲದ ದುರಹಂಕಾರಿಗಳು ಮಿತಿ ಮೀರಿದಾಗ ಇವರನ್ನೆಲ್ಲ ಅಂಕಿಗೆ ತಂದು ನಿಲ್ಲಿಸಬೇಕಾಗಿರೋದು ಮಾಧ್ಯಮದ ಸಂಘಟನೆಗಳ ಆದ್ಯ ಕರ್ತವ್ಯ. ಅವ್ರ ಕೆಲಸನೇ ಅದು. ಅಂಥ ಕೆಲಸವನ್ನು ಸಂಘಟನೆಗಳು, ಮಾಧ್ಯಮಗಳು ಮಾಡ್ತಾ ಇದೆಯಾ? ಹ್ಞೂ ಅದನ್ನು ಎಲ್ಲರೂ ಪ್ರಶ್ನೆ ಹಾಕ್ಕೋಬೇಕು. ಈ ಕೂಡಲೇ ಈ ಕೂಡಲೇ ಇದನ್ನು ನಿಲ್ಲಿಸುವಂಥ ಕೆಲಸ ಆಗಬೇಕು. ನಾವು ಇದನ್ನೇನು ತಾಲೂಕ್ ಪಂಚಾಯತಿ ಕಟ್ಟಡವನ್ನು ಕಟ್ಟಬೇಡಿ ಅನ್ನೋದಲ್ಲ ನಮ್ಮ ಉದ್ದೇಶ, ಅದನ್ನು ಕಟ್ಟಬೇಡಿ ಅನ್ನೋದಲ್ಲ. ಆದರೆ ಒಂದು ಸುಸಜ್ಜಿತವಾದಂಥ ಜಾಗದಲ್ಲಿ, ಸುಭದ್ರವಾಗಿರುವಂಥ ಜಾಗದಲ್ಲಿ, ಯಾವುದೇ ಅಪಾಯವಿಲ್ಲದಂಥ ಜಾಗದಲ್ಲಿ ನಿರ್ಮಾಣ ಮಾಡಿ ಅಂತ. ಹಾಗೆಯೇ ಈ ಏನು ಜಲಮೂಲವನ್ನು ಕೂಡ ರಕ್ಷಿಸಿ ಅನ್ನೋದು ನಮ್ಮ ಒಂದು ಕಳಕಳೆ. ಹಾಗಾಗಿ ಇಂಥದ್ದೊಂದು ವಿಷಯವನ್ನು ಮತ್ತೆ ಮತ್ತೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯೋಚನೆ ಮಾಡಿ. ನಮಸ್ಕಾರ.